ಉದ್ದೇಶಿಸಿ, ಸಕಲ ಸದ್ಭಕ್ತಾದಿಗಳನ್ನು ಉದ್ದೇಶಿಸಿ ಸದ್ಗುರು ಅಬ್ಬಾಸಲಿ ತಾತನವರ ನಾಮಾಂಕಿತವನ್ನು ಇಟ್ಟುಕೊಂಡಿರ್ತಕ್ಕಂಥ ಸದ್ಗುರು ಅಬ್ಬಾಸಲಿ ತಾತನವರ ಅವತಾರ ಪುರುಷರಾಗಿರ್ತಕ್ಕಂಥ ಭಕ್ತರ ಮನ ಮನೆ ಹೊಲಗಳಲ್ಲಿ ಬಾಲ ಲೀಲೆಗಳನ್ನು ತೋರಿ ಬಾಲ ಯೋಗಿ ಶರಣರಾಗಿರ್ತಕ್ಕಂಥ ಶ್ರೀ ಸೈಯದ್ ಅಬ್ಬಾಸ್ ಅಲಿ ತಾತನವರು ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಒಂದೆರಡು ಮಾತನಾಡ್ತಾರೆ. ತಾವೆಲ್ಲರೂ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ.
ಔಜುಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಲನ ನಾಮದಿಂದ ನನ್ನ ಗುರುಗಳಾಗಿರ್ತಕ್ಕಂಥ ಹಜರತ್ ಸೈಯದ್ ಅಬ್ಬಾಸ್ ಅಲಿ ತಾತನ ಶರಣಗಳು ಸಲ್ಲಿಸುತ್ತಾ, ನನ್ನ ತಂದೆ ಆಗಿರ್ತಕ್ಕಂಥ ಮತ್ತು ಈ ಇಡೀ ಗೋನ್ವಾರ್ ಒಡೆಯ ಆಗಿರ್ತಕ್ಕಂಥ ನನ್ನ ಗಫೂರ್ ಸಾಹೇಬ್ ತಾತನ ಶರಣಗಳು ಸಲ್ಲಿಸುತ್ತಾ, ಮತ್ತು ನನ್ನ ತಾಯಿ ಆಗಿರ್ತಕ್ಕಂಥ ಗೌಸಿಯಾ ಬೇಗಮನ ಶರಣಗಳು ಸಲ್ಲಿಸುತ್ತಾ, ಮತ್ತು ವೇದಿಕೆ ಮೇಲಿರುವ ಸಕಲ ಶರಣರಿಗೂ ನನ್ನ ಶರಣಗಳು ಸಲ್ಲಿಸುತ್ತಾ, ಈ ಹೊನ್ನೂರ ಹನ್ನೊಂದನೆಯ ತೊಲೆ ಬಂಗಾರದ ದೇವರು ಮತ್ತು ಪಂಜಾಗಿರ್ತಕ್ಕಂಥ ಹಜರತ್ ಅಬ್ಬಾಸಿ ತಾತನ ಶರಣಗಳು ಸಲ್ಲಿಸುತ್ತೇನೆ. ಹಾಸ್ಟೆಲ್ ಇದ್ದಾಗ ಅಪ್ಪಾಜಿ.